ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಎರಡನೇ ಮಹಾಯುದ್ಧದ ಸಮಯ. ಯುದ್ಧ ಮುಕ್ತಾಯವಾದ ಹಂತದಲ್ಲಿದೆ. ಹಿಟ್ಲರ್ ಸತ್ತು ಹೋಗಿದ್ದಾನೆ. ಜರ್ಮನಿಯ ಪಡೆಗಳು ಸೋತು ಶರಣಾಗಿವೆ, ಇಲ್ಲ ಹಿಂದೆ ಸರಿಯುತ್ತಿವೆ. ಇಂಗ್ಲೆಂಡಿನ ಗಡಿಯ ಮುಂಚೂಣಿಯಲ್ಲಿದ್ದ ಯುದ್ಧ ಮಾಡುತ್ತಿದ್ದ ಕೆಲವು ಸೈನಿಕರಿಗೆ ಈ ವಿಷಯವೇ ಗೊತ್ತಿಲ್ಲ. ಅವರು ನೆಲದಲ್ಲಿ ಗುಂಡಿಗಳನ್ನು ತೋಡಿ ಅದರಲ್ಲಿ ತಮ್ಮ ಆಯುಧಗಳನ್ನು ಹಿಡಿದುಕೊಂಡು ಎದುರು ಬರುವ ವೈರಿಗಳನ್ನು ಎದುರಿಸಲಿಕ್ಕೆ ನಾಯಕನ ಆಜ್ಞೆಗಾಗಿ ಕಾಯ್ತಾ ಕುಳಿತಿದ್ದಾರೆ. ಇಂಥ ಒಂದು ಗುಂಡಿಯಲ್ಲಿ ನಾಲ್ಕು ಜನರಿದ್ದಾರೆ. ಇವರಿಗೆ ಯುದ್ಧ ಮುಗಿದ ವಿಷಯವೇ ಗೊತ್ತಿಲ್ಲ. ಮೂರು ದಿನಗಳಿಂದ ಇವರಿಗೆ ಆಹಾರವೂ ಬಂದಿಲ್ಲ. ಆದರೆ ನಿಷ್ಠೆಯಿಂದ ಕುಳಿತೇ ಇದ್ದಾರೆ. ಇವರ ವೈರಿಗಳಿಗೆ ಯುದ್ಧ ನಿಂತ ಸಮಾಚಾರ ದೊರಕಿ ಅವರು ಹಿಂದೆ ಸರಿಯಲಾರಂಭಿಸಿದರು. ಈ ಭಾರವಾದ ಹ್ಯಾಂಡ್ ಬಾಂಬ್ಗಳನ್ನು ಹೊತ್ತುಕೊಂಡು ಹೋಗೋದೇತಕ್ಕೆ ಅಂದ್ಕೊಂಡು ತಮ್ಮ ಚೀಲದಲ್ಲಿದ್ದ ಕೆಲವನ್ನು ಇಂಗ್ಲೆಂಡಿನ ಸೈನಿಕರಿದ್ದ ಸ್ಥಳದ ಮೇಲೆ ತೂರಿ ಎಸೆದು ಹೊರಟು ಹೋದರು. ಹಾಗೆ ಎಸೆದ ಒಂದು ಬಾಂಬು ಈ ನಾಲ್ಕು ಜನ ಸೈನಿಕರು ನಿಂತಿದ್ದಾರಲ್ಲ, ಆ ಗುಂಡಿಯಲ್ಲಿ ಬಿದ್ದು ಸಿಡಿಯತೊಡಗಿತು. ಸ್ಫೋಟ ಎಷ್ಟು ಭಯಂಕರವಾಗಿತ್ತಂದರೆ ಮೂರು ಜನ ತಕ್ಷಣ ಸತ್ತು ಹೋದರು. ಇನ್ನೊಬ್ಬನ ಮೈಗೆ ಬೆಂಕಿ ಹತ್ಕೊಳ್ತು, ಮೈಯೆಲ್ಲ ಗಾಯವಾಯಿತು. ಜೊತೆಗೆ ಆಘಾತದಿಂದ ಅವನಿಗೆ ಎಚ್ಚರವೂ ಕೂಡ ತಪ್ಪೋಯ್ತು. ಮಾರನೇ ದಿನ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯಕರ್ತರು ಬಂದಾಗ ನಾಲ್ಕೂ ಜನ ಸತ್ತಿದ್ದಾರೆ ಅಂದ್ಕೊಂಡ್ರು. ಆದರೆ ದೇಹಗಳು ಎತ್ತಿ ಹಾಕುವಾಗ ಒಬ್ಬ ಬದುಕಿದ್ದು ಗೊತ್ತಾಯಿತು. ಅವನನ್ನು ಲಂಡನ್ನಿನ ದೊಡ್ಡ ಆಸ್ಪತ್ರೆಗೆ ಸಾಗಿಸಿದ್ರು. ಅವನು ಸಾವಿನಿಂದ ಪಾರಾದ. ಆದರೆ ಸುಮಾರು ಎರಡು ತಿಂಗಳ ಕಾಲ ಪ್ರಜ್ಞೆ ಇಲ್ಲದೆ ಇದ್ದ. ನಂತರ ಪ್ರಜ್ಞೆ ಬಂದರೂ ಸ್ಮೃತಿಯಲ್ಲಿ ಏನೂ ಉಳಿದಿರಲಿಲ್ಲ. ತಾನು ಯಾವ ಊರಿನವರು, ತನ್ನ ಹೆಸರು ಏನು ಅನ್ನೋದೇ ಗೊತ್ತಿಲ್ಲದಂತಾಯಿತು. ಅವನ ಬಟ್ಟೆ ಸುಟ್ಟು ಹೋದ್ದರಿಂದ ಅವನಿಗೆ ಸೇನೆಯಲ್ಲಿ ಕೊಟ್ಟಿದ್ದ ಸಂಖ್ಯೆಯೇ ಉಳಿದಿರಲಿಲ್ಲ. ಮುಂದೆ ಮೂರು ತಿಂಗಳುಗಳ ಕಾಲ ಆಸ್ಪತ್ರೆಯ ಮನಃಶಾಸ್ತ್ರಜ್ಞರು ಏನೆಲ್ಲ ಪ್ರಯತ್ನ ಮಾಡಿದ್ರೂ ಒಂದು ನೆನಪು ಬರಲೇ ಇಲ್ಲ. ಆಗ ಮತ್ತೊಬ್ಬರು ಸಲಹೆ ನೀಡಿದರು, ಇವನನ್ನು ಇಬ್ಬರು ಸೈನಿಕರ ಜೊತೆಯಲ್ಲಿ ಕರೆದುಕೊಂಡು ರೈಲಿನಲ್ಲಿ, ಬಸ್ಸಿನಲ್ಲಿ ಪ್ರಯಾಣ ಮಾಡೋದು, ಪ್ರತಿ ಊರಿನಲ್ಲೂ ಇಳಿಸಿ ತೋರಿಸೋದು. ಆಗ ಅವನು ತನ್ನ ಊರನ್ನು ತಲುಪಿದಾಗ ಅಲ್ಲಿಯ ಪರಿಸರವನ್ನು ಗುರುತಿಸಿದಾಗ ನೆನಪು ಮರುಕಳಿಸಬಹುದು. ಅದರಂತೆ ಅವನನ್ನು ಎಲ್ಲೆಡೆಗೆ ಕರೆದುಕೊಂಡು ಹೋಗಲಾಯಿತು. ಆದರೆ ಅವನ ಮುಖದ ಮೇಲೆ ಯಾವುದೇ ಗುರುತಿನ ಛಾಯೆ ಮೂಡಲಿಲ್ಲ. ಅವನನ್ನು ಮರಳಿ ಲಂಡನ್ಗೆ ಕರೆದುಕೊಂಡು ಹೋಗುವಾಗ ರೈಲು ಯಾವುದೋ ಸಣ್ಣ ನಿಲ್ದಾಣದಲ್ಲಿ ನಿಲ್ತು. ಈ ಸೈನಿಕ ಕಿಟಕಿಯಿಂದ ಹೊರಗೆ ನೋಡ್ದ. ಅವನಿಗೇನೋ ಆಯಿತು. ಓಡಿ ಕೆಳಗಿಳಿದ, ಜೋರಾಗಿ ಕೂಗಿಕೊಂಡ, ಹೋ, ಇದು ನನ್ನೂರು! ಸ್ಟೇಷನ್ನಿನ ಹೊರಗೆ ಓಡ್ದ, ಸಂಭ್ರಮದಿಂದ ಕುಣಿದಾಡ್ದ. ಓಡ್ತಾ ತನ್ನ ಮನೆಗೆ ಹೋಗಿ ಸೇರ್ಕೊಂಡ. ಆತ್ಮೀಯರೇ, ಈ ಕತೆ ಅರ್ಥಪೂರ್ಣವಾಗಿದೆ.
ಬಾಲ್ಯದಲ್ಲಿ ನಮ್ಮ ಜೀವನವು ಆ ಸೈನಿಕನ ಜೀವನದಂತೆಯೇ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆ, ಬರುವ ಪ್ರತಿಯೊಬ್ಬ ವ್ಯಕ್ತಿ ಒಂದು ನಿಲ್ದಾಣವಿದ್ದಂತೆ. ಜೀವನದ ಪ್ರತಿಯೊಂದು ಅನುಭವವೂ ಒಂದು ದರ್ಶನ, ಅದೊಂದು ಅಪೂರ್ವ ಅನುಭವಗಳ ಚಿತ್ರಶಾಲೆ. ಯಾವ ಚಿತ್ರ ನಮ್ಮನ್ನು ಯಾವ ದಿಶೆಗೆ ಪ್ರೇರೇಪಿಸ್ತದೆ ಅಂತ ಹೇಳೋದು ಕಷ್ಟ. ನಾವಿಂದು ಏನಾಗಿದ್ದೇವೋ ಅದು ಯಾವುದೋ ಒಂದು ಕ್ಷಣದ ಅನುಭವದ ಪ್ರತಿಫಲ. ಪ್ರತಿಯೊಂದು ಅನುಭವಕ್ಕೂ ನಮ್ಮ ಮನಸ್ಸನ್ನು ತೆರೆದುಕೊಂಡಿದ್ದರೆ ಸಾಧನೆಯ ಶಿಖರಗಳು ದೂರವಿಲ್ಲದಂತಾಗ್ತದೆ. ಜೀವನ ಪಕ್ವವಾಗ್ತಾ ಹೋಗ್ತದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.